ಯವ್ವ, ಯಾಕೆ ಬೇ? ಯವ್ವ, ನಕ್ಕೊಂತ ಆಶೀರ್ವಾದ ಮಾಡ್ಬೇ. ನೀನು ಹೋಗಿ ಅಷ್ಟು ಜಗಳ ಮಾಡಿ ಬಂದರು ನಾನು ನಿನ್ನ ಯಾಕಂತ ಕೇಳಕ್ಕೆ ಹೋಗಿಲ್ಲ. ಅರ್ಥ ಮಾಡ್ಕೋಬೇ, ನನ್ನ ಜೀವನನೂ ಚಲೋ ಇರ್ಬೇಕಲ್ಲ, ನನಗೂ ಹೆಂಡತಿ ಮಕ್ಕಳು ಬೇಕಲ್ಲ. ಹಾಂ, ಯಾಕವ್ವ? ಹ್ಞೂ.
ಬ್ಯಾಡಂತ ನಾ ಎಲ್ಲಂದಪ್ಪ? ಹೊಂಟಿ ಇಲ್ಲ, ಹೋಗ್ ಹೋಗ, ಮತ್ತೆ ಅದಕ್ಕೆ ನಿಂತಿ ಇಲ್ಲೇ ಹೋಗ್. ನಾ ಏನು ನಿನ್ನ ಅಡ್ಗುಟ್ಟ ಅಡ್ಡು ಕುಂತಾನೆ ನಿನಗೆ ಹೋಗ್ಬೇಡ ಅಂತೇಳಿ? ಏನು ನಮ್ಮ ಮಾತು ಯಾರ ಕೇಳೋರದಾರ ಇಲ್ಲಿ? ಹೋಗಪ್ಪ, ಯಾರಿಗೆ ಹೆಂಗೆ ತಿದ್ದಂಗೆ ಮಾಡ್ಕೊಂಡು ಹೋರಿ. ನಾವು ಯಾರಿಗೆ ಕೇಳಕ್ಕೆ ಹೋಗುದಿಲ್ಲ, ಹೇಳಕ್ಕೆ ಹೋಗುದಿಲ್ಲ. ನಿಮ್ಮ ನಿಮ್ಮ ಹಾದಿ ನಿಮ್ಮ ನಿಮ್ಮ ಇಷ್ಟಪ್ಪ. ಏನು ಸುಮ್ಮನೆ ನಾವು ಮಾತಾಡಿ ಕೆಟ್ಟಾಗುದ್ವ? ಬೇಡ. ಯಾಕೆ ಸುಮ್ಮನೆ ಏನು ಹೊಕ್ಕನಂದರ್ಗೇನ ನಾವು ಕೈಕಾಲು ಹಿಡ್ದು ಇರ್ರಿ ಇರ್ರಿ ಅನ್ನಕ್ಕಾಕತ್ತೇನ? ಯಾರ್ಯಾರಿಗೆ ಎಲ್ಲೆಲ್ಲಿ ಇಷ್ಟ ಹೋಗ್ರಿ. ಆದ್ರ ಒಂದು ತಿಳ್ಕೊ, ಏನ ನಿನಗ ಕಟ್ಕೊಂಡ್ರೆ ಇನ್ನೊಂದು ಹೆಂಡತಿ ಆದ್ರೂ ಸಿಗ್ತಾಳ, ಆದ್ರ ಊರ್ ಭಾಡ್ಯ ತಾಯಿ ಸಿಗುದಿಲ್ಲ, ಅರ್ಥ ಮಾಡ್ಕೊ. ಏನ ತಾಯಿನ ಒದ್ದು ಹೊಂಟಿಯಲ್ಲ, ನೀನ್ ಅನುಭವಿಸ್ತಿ, ಅನ್ಭವಿಸ್ತಿಲ್ಲ, ಅನುಭವಿಸ್ತಿ.
ಆತ, ನಾ ಹೊಂಟೇನಿ. ಹ್ಞೂ, ಹೊರಗೆ ಬರ್ತೀಯ ಏನು ಅಲ್ಲೇ ಒಳಗ ಇರ್ತೀಯ? ಅವ್ವ, ಅವ್ವ.
ಹೋದ್ನಾ? ಹೋಗೇ ಬಿಟ್ನಾ? ಶಟ್ಕೊಂಡ್ ಕುಂತ್ರಾರ ಹೋಗುದಿಲ್ಲ ಅಂತ ಮಾಡಿದ್ದೆ, ಹೋಗೇ ಬಿಟ್ನಲ್ಲ. ಹಲ್ಕಟ್ಟು ಬಾಡೆ ಹೆಂಡತಿ ವ್ಯಾಮೋಹ, ಹೆಂಡ್ತಿನ ಬಿಟ್ಟಿರಕ್ಕೆ ಆಗ್ಬೇಕಲ್ಲ. ಅದೇನು ಆಟ ಮರಡಿ ಮಾಡ್ಯಾಳ ಯಾರಿಗೆ ಗೊತ್ತು. ಹೆಂಡ್ತಿನ ಬಿಟ್ಟಿರಕ್ಕೆ ಆಗ್ಬೇಕಲ್ಲ ಗುರು ಬಾಡ್ಯಾಗ, ಹೆಂಡ್ತಿದು ಹುಚ್ಚಿಡ್ದೈತಿ. ಆ ಕುಸಿನ ನೋಡ್ಬೇಕನ್ನೋದು ಏಟ ಏನು, ಹೆಂಡತಿ ಮಗ್ಗಲಾಗ ದೌಡ್ ಮತ್ತು ನನ್ನ ಬಾಯಿಗೆ ಬರ್ತಾವ. ಅದಕ್ಕೆ ಹೋಗ್ಯಾನ ಊರ್ಪಾಡೆ ಊರ್ಪಾಡೆ. ಇರಲಿ ಇರಲಿ, ಇವ ಕೊಡೋ ರೂಪಾಯಿ ರೊಕ್ಕ ಈ 1 ರೂಪಾಯಿ ನನಗೆ ಬೇಡ. ಈ ಮನೆ ಒಳಗರ ನಾ ಯಾಕಿರ್ಬೇಕು? ಇವ ತಿಂಗಳ ಪಗಾರ ಕಳಿಸ್ತಾನಂತ, ನಾ ತಿಂದುಟ್ಟು ಇರ್ಬೇಕಂತ. ಬೇಡ ಬೇಡ, ಇಲ್ಲಿರೋದು 4 ಮಂದಿ ಬಾಯಾಗ ಬೂಟ್ ಇಡ್ಬೇಕು ಇವಂಗ. ಸುಮ್ಮನೆ ಹೋಗಿ ಮಠದಾಗ ಎಲ್ಲಾರ ಒಂದು ಬತ್ತಲೆ ನನ್ನ ಪಾಡಿ ನನ್ನ ಜೀವನ ಕಳಿತೀನಿ, ಮತ್ತೇನು ಮಾಡೋದು? ಇವ್ರ ಮನೆಗೆ ಹೋಗಕ್ಕಾಕೈತೆ ನಾನು? ಎಲ್ಲ ಆಕೈತಿ. ಬ್ಯಾನ್ ಅಲ್ಲ, ಎಂದೂ ಮಾತಾಡ್ಲಾರ್ದವ ಶ್ರೀಕಾಂತಪ್ಪ ಎಷ್ಟು ಮಾತಾಡ್ಬಿಟ್ಟ ನನಗೆ. ದೇವ್ರೇ, ಇರಲಿ ಇರಲಿ.
ಅಡ್ಡಿ ಇಲ್ಲಪ್ಪ, ಚಲೋ ಜಗದಾಗ ಏನ ಮನಿ ಹಾಕಟ್ಟಾಕತಿ, ಅಡ್ಡಿ ಇಲ್ಲ. ಆಜು ಬಾಜು ಚಲೋ ಮಂದಿ ಅದಾರ, ಇನ್ನೇನು ಊರಾಗ ಆಕತಿ ಅಲ್ಲ. ಈ ಆ ಕಡೆ ಈ ಕಡೆ ಇವೆಲ್ಲ ಜಾಗ ಉಳ್ದಾವಲ್ಲ, ಅವು ಏನ್ ಮನಿ ಹಾಕವ ಏನ್ ಇವು ಹೊಲನ?
ಏ ಇಲ್ರಿ ಮಾವರ, ಅಲ್ಲಿ ಹಂಗ ನಿಧಾನಕ್ಕೆ ಒಬ್ಬೊಬ್ರು ಒಬ್ಬೊಬ್ರು ಕಟ್ಕೋತಾರ. ಈಗ ಸದ್ಯಕ್ಕಿಲ್ಲ ಅಷ್ಟೆ. ಈಗ ನನಗೆ ಅಪೂಟ ಮನಿ ಇದ್ದಿದ್ದಿಲ್ಲಲ್ರಿ, ಹಾಗಾಗಿ ನಾ ಜಾಗ ತೊಗೊಂಡು ಕಟ್ಕೊಳಕತ್ತೀನಿ. ಈ ಊರಾಗ ಎಲ್ಲಾರ್ಗಿ ಮನಿ ಐತಿ. ಇನ್ಯಾರು ಹೊಸ್ದಾಗಿ ಕಟ್ಟೋರಿದ್ರು ಕಟ್ತಾರ ಅಷ್ಟೆ. ಈಗ ಸದ್ಯಕ್ಕೇನಿಲ್ಲ, ಆದ್ರೆ ನಮಗೇನಿಲ್ಲ ಹೆದರ್ಕಿಲ್ರಿ. ನೋಡ್ರಿ ಮನಿ ಎಷ್ಟು ಇಂಬ ನಿರಾತಂಕಕತಿ. ಒಂದು ನಾಯಿ ಒಂದು ತಂದು ಸಾಕ್ಬೇಕಂತ ಮಾಡೇನಿ. ಯಾಕಂದ್ರೆ ಯಾವುದು ಮತ್ತೆ ಚಿಂತಿರಂಗಲ್ಲ. ಹುಳ ಉಪ್ಪುಡಿ ಕಾಟಕ್ಕೆ ಹೇಳಾಕತ್ತೀನಿ ರೀ. ಹ್ಞೂ, ಹುಳ ಉಪ್ಪುಡಿ ಕಾಟದು ಏನು ಇಲ್ದಂಗೆ ಆಗ್ಬೇಕಂದ್ರೆ ಒಂದು ಚಿಂತೆ ಬಿಟ್ಟು ಹೋಕತಿ. ಯಾಕಂದ್ರೆ ಹಾವು ಹಪ್ಪಳಿ ಚೋಳು ಗೀಳು ಬಂದ್ರೆ ನಾಯಿ ಇತ್ತಂದ್ರೆ ಒಂದು ಧೈರ್ಯ, ಏವು ಬರುದಿಲ್ಲ ನೋಡ್ರಿ. ಅದಕ್ಕೆ.
ಒಳ್ಳೆ ಇದು ಬಿಡು ಉಪಾಯ, ಅದ್ರಾಗ ಏನೈತಿ. ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಮಾಡ್ತಕ್ಕದ್ದಪ್ಪ ಮಾಡ್ಬೋದು. ಹ್ಮ್ ಹ್ಮ್ ಅಡ್ಡಿ ಇಲ್ಲ.
ಎಷ್ಟು ಖರ್ಚು ಬಂದೈತಿ ಈಗ ಒಟ್ಟ?
ಅವರ ಈಗ ಪಾಯ ತೋಡಿ ಇದೇನು ಮಣ್ಣು ಹಾಕಿಸಿ ಇಷ್ಟು ಎತ್ತರ ಬಂದತಲ್ರಿ, ಇದೇ ದೊಡ್ಡ ಖರ್ಚೀಗ. ಏನು ಗ್ವಾಡಿದಕ್ಕಿಂತ ಮತ್ತು ಈಗ ಸದ್ಯದ ಮಟ್ಟಿಗೆ ಒಂದು 2-2.5 ಲಕ್ಷ ರೂಪಾಯಿ ಬಂದತ್ರಿ ಈಗ ಖರ್ಚು. ಇನ್ನೂ ಆಕತಿ, ನಿಧಾನಕ್ಕೆ ರೊಕ್ಕ ಬಂದಂಗೆ ಬಂದಂಗೆ ಕಟ್ಟೋದು ನೋಡ್ರಿ ಮನಿ. ಈಗ ಪಟ್ ಅಂತ ಆಗುದಿಲ್ಲ. ಈಗ ಈ ರೊಕ್ಕ ಎಲ್ಲಿದ ತರ್ಬೇಕು ಹೇಳ್ರಿ? ಈಗ ಇಷ್ಟು ದಿನ ಕೆಲಸ ಮಾಡ್ತಿದ್ನಲ್ಲ ನಾನು, ಈಗ ಜಾಗ ತೊಗೊಂಡು ಒಂದು 6 ತಿಂಗಳಾಗಿತ್ತು. ಕೂಡ್ಸಿಟ್ಕೊಂಡೆ ರೊಕ್ಕನ ಒಂದು 6 ತಿಂಗಳ ಮಟ್ಟ. ಮತ್ತೆ ಕೂಡ್ಸಿಟ್ಕೊಂಡಿದ್ದು ಒಂದು ಹಂಗೆ ಒಂದಿಷ್ಟು ರೊಕ್ಕ ಆಗಿತ್ತು. ಅದ್ರೊಳಗೆ ಈಗ ಕಟ್ಟಾಕತ್ತೀನಿ ರೀ, ಕಟ್ಟಾಕತ್ತೀನಿ. ಹೊರಗೆ ಅಲ್ಲಿ ಇಲ್ಲೇ ರೊಕ್ಕ ಬರುವಿದ್ವು, ಅವನ್ನೆಲ್ಲ ವಸೂಲಿ ಮಾಡಿ ಇಸ್ಕೊಂಡೇನಿ. ಇನ್ನು ಗಿರ್ಜಕಾರನ್ನೋರು ಒಬ್ರು ಒಂದು 50,000 ಕೊಡ್ಬೇಕು, ಕೊಡ್ತೇನೆ ಅಂದಾರ. ಮತ್ತು ಬೇರೆ ಎಲ್ಲೂ ರೊಕ್ಕ ಬಿಟ್ಟಿಲ್ಲ, ಅಷ್ಟು ಇಸ್ಕೊಂಡೇನಿ. ಈಗ ಮತ್ತೆ ಇದು ಎಷ್ಟು ಆಕೈತಿ ಇಷ್ಟಕ್ಕೆ ಮುಗಿಸಿ ನಿಂದ್ರಿಸಿ ಮತ್ತೊಂಚೂರು ಹಂಗೆ ರೊಕ್ಕ ಜೋಡಿಸ್ತಾ ಅದೇನಿ. ಹೊಂದಿಕೆ ಆತಂದ್ರೆ ಮನೆ ಕಟ್ಟಿ ಮುಗಿಸ್ತೇನೆ.
ಹೌದನಪ್ಪ? ಅಡ್ಡಿ ಇಲ್ಲ. ನಾನೊಂಚೂರು ಸಹಾಯ ಮಾಡ್ಲೇನಪ್ಪ? ನಾನೊಂದು ಹಂಗೊಂದು ನನ್ನ ಕಡೆ ಬೇಕಾರೆ ನಿನಗೊಂದು 1.5-2 ಲಕ್ಷ ರೂಪಾಯಿ ಕೊಡಕ್ಕಾಕತಿ. ಕೊಡಂದ್ರ ಕೊಡ್ತೀನಪ್ಪ, ಎದಕಾರ ಆಕತಿ.
ಅವರ ಪುಣ್ಯ ಬರಲಿ, ಆದ್ರೆ ರೊಕ್ಕ ಬ್ಯಾಡ್ರಿ. ಕೊಡ್ತೇನೆ ಅಂದ್ರಲ್ಲ ಅಷ್ಟು ಸಾಕು, ಕೊಟ್ಟಿದ್ಕಿಂತ ಬಲ ಆತ್ರಿ. ಯಾಕಂದ್ರೆ ನನಗೆ ಈಸ್ಕೊಳಕ್ಕೆ ಇಷ್ಟ ಇಲ್ರಿ ಮಾವರ, ಬೇಡ. ಹಂಗೆಲ್ಲ ಏನು ಬೇಡ.
ಹಂಗಂದ್ರೆ ಹೆಂಗ್ರಿ? ಏನ್ ನಾ ಏನ್ ಮಂದಿ ಕೊಡಾಕತ್ತೀನಿ ನಾನು? ಎಷ್ಟಾದ್ರೂ ನನ್ನ ಮಗಳ. ಈ ಮನ್ಯಾಗಿದ್ರೆ ಯಾರು ನನ್ನ ಮಗಳಲ್ಲ ಇರೋದು. ಅದಕ್ಕೆ ನನ್ನ ಮಗಳಿಗೆ ನಾನು ಮಾಡೋದ್ರಾಗ ಏನೈತಪ್ಪ, ಹೌದಿಲ್ಲ?
ಇಲ್ಲ, ನೀವು ಹೇಳೋದು ಸರಿ ರೀ ಮಾವರ, ಆದ್ರೆ ರೊಕ್ಕ ಬೇಡ. ಯಾಕಂದ್ರೆ ನಾಳೆ ನಂದು ಅಂತ ಮನಿ ನನಗೆ ಹೆಮ್ಮೆಯಿಂದ ಹೇಳ್ಕೊಂಡು ಇದು ಮಾಡಕ್ಕೆ ನನಗೆ ಅತ್ತಿ ಮಾವನ ರೊಕ್ಕದಾಗ ಕಟ್ಟಿದ ಅಂತ ಅನ್ಸ್ಕೊಳಕ್ಕೆ ಇಷ್ಟ ಇಲ್ಲ. ನಂಗೆ ಯಾಕೋ ಬೇಡ ಅನ್ನಿಸ್ತೈತ್ರಿ. ಹಂಗೇನಾರ ಭಾಳ ಪರಿಸ್ಥಿತಿ ತುರ್ತು ಬಂದರೆ ನಾನು ನಿಮ್ಮಂತೇಲೆ ಕೇಳ್ತೇನೆ. ಅದ್ರಾಗ ಏನೈತ್ರಿ ಮಾವರ, ನಮ್ಮ ತಂದಿದ್ದಂಗದಿರಿ, ನಾನು ನಿಮ್ಮಂತೇಲೆ ಕೇಳ್ತೇನೆ. ಅದು ಈಗ ನನಗೆ ರೊಕ್ಕ ಬ್ಯಾಡ್ರಿ ಮಾವರ. ಬ್ಯಾಡ್ರಿ, ಏನು ಬೇಡ. ನೀವು ಬಂದ್ರಲ್ಲ ಅಷ್ಟ ಸಾಕು. ಒಂಚೂರು ಮಾವರ ಒಂಚೂರು ಇದ್ದು ಒಂಚೂರ ನೋಡ್ಕೊಂತ ಮಾಡ್ಕೊಂತ ಒಂಚೂರು ಅಲ್ಲಿ ಇಲ್ಲಿ ಅಡ್ಡಾಡ್ಕೊಂತಿದ್ರಂದ್ರೆ ನನ್ಗೆ ಒಟ್ಟು ಅನುಕೂಲ ಆಕೈತೆ ನೋಡ್ರಿ. ಯಾಕಂದ್ರೆ ನಾನು ಬೆಳಗಿಂದ ಚಂತನ ಕೆಲ್ಸಕ್ಕೆ ಹೋಗವ್ರಿ. ಮನ್ಯಾಗ ನಿಮ್ಮ ಮಗಳು ಒಬ್ಬಾಕಿ ಇರ್ತಾಳೆ, ಆಕಿ ಪಾಪ ಬಂದು ಇಲ್ಲಿ ನಿಂತಿರ್ತಾಳೆ. ನನ್ಗೆ ಇಂಜಿನಿಯರಿಗೆ ಕೊಟ್ಟು ಕಟ್ಸುನು ಅಂತ ಅಂದಿದ್ದೆ. ಆಕಿ ಬ್ಯಾಡ್ರಿ, ಅವ್ರಿಗೆಲ್ಲ ಕೊಟ್ಟು ಕಟ್ಸೋದು, ಅವ್ರಿಗೆಲ್ಲ ರೊಕ್ಕ ಮತ್ತು ಭಾಳ ಸುದ್ದ ಖರ್ಚಾಕತ್ ನಮ್ಗೆ, ಅದೇ ನಾವು ಒಂಚೂರು ಹಿಡಿತಲೆ ಮಾಡ್ಕೊಂಡ್ವಿ ಅಂದ್ರೆ ರೊಕ್ಕ ನಮ್ಗೆ ಉಳಿತೈತಿ ಅಂತ ಅಂದ್ಲು ಅವತ್ತು. ಅದು ಯಾಕೆ ನನಗೂ ಸರಿ ಅಂತ ಅನ್ಸಿ ನಾನು ಹೋಗ್ಲಿ ಬಿಡು, ಬ್ಯಾಡ ಹಂಗಾರ, ಯಾಕೆ ಸುಮ್ಮನೆ ಅವ್ರು ಇವ್ರಿಗೆ ಹೇಳ್ಬೇಕಂತೇಳಿ ನಾವು ನಾವು ಕಟ್ಟಿಸ್ಕೊಳಕತ್ರ ಈಗ ನಮ್ಗೆ ಭಾಳ ತೊಂದರೆ ಆಗ್ಬಿಟ್ಟೈತ್ರಿ ಮಾವರ ಅದು. ಯಾಕೆ ಮನ್ಯಾಗ ಆಕಿ ನಾವು ಹೊರಗೂ ಇಲ್ಲಿ ಬಂದು ನಿಂದಿರ್ಬೇಕು, ನಾನು ಕೆಲಸ ಮುಗಿಸ್ಕೊಂಬಂದ್ಮೇಲೆ ನಂಗೂ ಒಟ್ಟು ಕುಂದ್ರಾಕ ನೆಮ್ಮದಿ ಇರಂಗಿಲ್ಲ, ನಾನು ಬಂದು ನಿಂದಿರ್ಬೇಕು. ಇದಾಗ್ಬಿಟ್ಟತ್ ನೋಡ್ರಿ. ಏಟ್ ಕಲ್ ಕುಡ್ಸೆ ಏಟ್ ಮಣ್ಣ ಏನೋ ಒಂದು ಲೆಕ್ಕನ ಅರಿವಲ್ತ. ಅದಕ್ಕೆ ಒಟ್ಟು ನೀವ ನೋಡಿದ್ರೆ ಚಲೋ ಆಕತಿ.
ಅಯ್ಯೋ, ಇಷ್ಟು ಹೇಳ್ಬೇಕನ? ಆಯ್ತು ಹೇಳ್ರಿ, ಬಂದಿರ್ತೇನಂತ. ಅದಕ್ಕೇನಾಗದೈತಿ, ಇರ್ತೇನೆ, ಬರ್ತೇನೆ.
ಬರ್ರಿ ಮಾವ್ರ, ಮನೆ ಕಡೆ ಹೋಗೋಣ, ಹೊತ್ತಾತ.
ನೋಡಪ್ಪ, ಇಷ್ಟು ದಿನ ಆಗಿದ್ದ ಆಗಿ ಹೋತು. ನಿನ್ ಮುಂದೆ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ. ಮನಿ ಚಾವಿ ನಿಮ್ ಕೈಯಾಗ ಕೊಟ್ಟೈತಿ, ಮನಿ ನಿಮ್ ಹೆಸರಿಗೆ ಐತಿ. ಏನ ಗಂಡ ಹೆಂಡತಿ ನೀವು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇರ್ರಿಪ್ಪ. ನಿನ್ನ ಹೆಂಡತಿ ನಿನ್ನ ಮಗಳ ಜವಾಬ್ದಾರಿ ಇನ್ಮೇಲೆ ನಿಂದು. ಏನ ಒಬ್ರಿಗೊಬ್ರು ಮನಸ್ಸು ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಬ್ಯಾಸರ ಮಾಡ್ಲಂಗ ಏನ ಚಂದಾಗಿ ದುಡ್ದು ಜೀವನ ನಡೆಸ್ರಿ.
ಹ್ಞೂ ರೀ ಮಾವ್ರ.
ಅಂದಂಗ ಆದಿತ್ಯ, ನಿನ್ನೆ ನಿಮ್ಮ ಅವ್ವಾರ ನಮ್ಮ ಮನೆಗೆ ಬಂದಿದ್ರಪ್ಪ.
ನಿನಗೆ ಬಂದವ್ರು ಹೇಳ್ಯಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಸ್ವಲ್ಪ ಯಾಕೋ ನನಗೆ ನಿನ್ನೆ ಅವ್ರ ಮಾತಿಂದ ಭಾಳ ಸಿಟ್ಟ ಬಂತು. ಒಂಚೂರು ನಾನು ಗದ್ರದಂಗ ಮಾಡಿ ಒಂಚೂರು ಯಾಕೋ ನನ್ನ ಒಂದು ತಾಳ್ಮೆನೂ ನಾನು ಕಳ್ಕೊಂಡೆಪ್ಪ.
ಹೌದ್ರಿ ಮಾವ್ರೆ, ಹೇಳಿದ್ರು ಅವರು, ಹೇಳಿದ್ರಿ ಬೈದ ಅದು ಬೈದ್ರು ನಿಮ್ಮ ಅವರು ಅಂತದು ಹೇಳಿದ್ರು. ಆದರೆ ಸುಮ್ಮ ಸುಮ್ಮನೆ ಹಂಗೆ ನೀವು ಮಾತಾಡೋರಲ್ಲ. ಇನ್ನು ನೀವು ಬೈದಿರಿ ಏನೋ ಅಂದಿರಿ ಅಂತಂದ್ರೆ ಅದಕ್ಕಂಗಾರ ಏನೋ ನಮ್ಮ ಅವಂದ ಏನೋ ಮಾತು ಹೆಚ್ಚು ಕಮ್ಮಿ ಆಗಿರ್ಬೇಕು ಅಂತ ಅನ್ನಿಸ್ತು. ಅನಿಸೆ ಸುಮ್ಮನೆ ಅದೇ ಮತ್ತೆ ಯಾಕಂತೇಳಿ.
ಸರಿ ಆಯ್ತು, ಇಲ್ಲಿ ಬಂದೇನೆ ಅಂತೇಳಿ ತಾಯಿ ಕಡೆ ಲಕ್ಷ್ಯ ಹಾರಬೇಡಪ್ಪ, ಅಲ್ಲಿ ಚಂದಾಗಿ ನೋಡ್ಕೊ. ಜೊತೆಗೆ ಹೋಗ್ಕೊಂತ ಬರ್ಕೊಂತ ಇರು ದಿನಾನು. ನೀ ಇಲ್ಲ ಅನ್ನೋದು ಅವ್ರಿಗೆ ಬೇಜಾರು ಆಗ್ಬಾರ್ದು. ಏನ ಸ್ವಲ್ಪ ದಿನ ಕ್ರಮೇಣ ಎಲ್ಲ ಸರಿ ಹೋಗ್ಲಿ, ಅವ್ರ ಮನ್ಸು ತಿಳಿಯಾತಪ್ಪ, ಇನ್ನ ನಾ ಹಿಂಗೆಲ್ಲ ಮಾಡಂಗಿಲ್ಲ ಅಂತಂದ್ರಂದ್ರ ಅನು ನೀನು ಇದನ್ನ ಸಾಧಿಸ್ಕೊಂತ ಹೋಗ್ಬೇಡ. ಅತ್ತಿ ಸೇವಾ ಮಾಡ್ಬೇಕಪ್ಪ, ಮಾಡ್ಬೇಕು. ಏನಾಗೋದಿಲ್ಲ, ಬಂದಿದ್ರು ಇರ್ವಲ್ರಕ್ ಏನ.
ಈಗ ಸ್ವಲ್ಪ ದಿನ ಅಂತೂ ಅವ್ರ ಅವ್ರ ಪಾಡಿಗೆ ಇರ್ಲಪ್ಪಾಜಿ, ನಂಗೆ ಅವ್ರ ಜೊತೆಗೆ ಇರಕ್ಕೆ ಇಷ್ಟ ಇಲ್ಲ.
ಆಯ್ತು ಆಯ್ತು, ಹಂಗ ಮಾಡು. ಅರವಿಂದ ಹೋಗುಂಬಾ.
ಮಾವರ ಬರ್ತೀವ್ರಿ, ಆಫೀಸ್ಗೆ ಹೋಗ್ಬೇಕಾ, ಲೇಟ್ ಆಕೈತಿ. ನೀವು ಆಫೀಸ್ಗೆ ಈಗ ಇವತ್ತು ಹೋಗೋದಾ ಏನ್ರಿ? ಇವತ್ತೇನಾರ ಸುಟಿ ಗಿಟಿ ಮಾಡಿರಿ ಮತ್ತೆ? ಇಲ್ಲ, ಇವತ್ತು ಆಫೀಸ್ ಸುಟಿ ಮಾಡೀನಿ, ನಾಳೆಯಿಂದ ಹೋಗ್ತೀನಿ. ಸರಿ ಹಂಗಾರೆ ಬರ್ತೀವಿ ಅಕ್ಕ, ಬರ್ತೇನೆ. ಅನು ಸಾರಿ.
ಪರವಾಗಿಲ್ಲ ರೀ, ನೀವು ನೀವು ನನ್ನ ಮ್ಯಾಗಿನ ಪ್ರೀತಿಗೆ ನನ್ನಂತೇಳಿ ಬಂದ್ರಲ್ಲ ಅಷ್ಟೇ ಸಾಕು ನನಗೆ. ನೀವು ನಿಮ್ಮ ತಾಯಿ ಹೇಳ್ದಂಗೆ ಕೇಳಲಿಲ್ಲಲ್ಲ, ಅದೇ ಖುಷಿ ನನಗೆ. <laughs> ಇನ್ಮುಂದೆ ನಾ ಇಬ್ರು ಖುಷಿಯಾಗಿರನ್ರಿ ನನ್ನ ಮಗಳ ಜೊತೆಗೆ.
ಹ್ಞೂ.
ಅಂತೂ ಒಟ್ಟು ನನ್ನ ಮಗಳೊಂದು ಆರಾಮ ಆದ್ಲಲ್ಲ. ಇದ ಒಂದು ವಾರದ ಹಿಂದೆ ಭಾಳ ತಲೆ ಕೆಡಿಸ್ಕೊಂಡಿದ್ನೈತಿ. ಏನಪ್ಪ ಹಿಂಗಾಗಿ ಹೋತಲ್ಲ, ಏನಿದು ಲೆಕ್ಕ ಅನ್ನಗ ತಿಳಿಲಾರ್ದಂಗೆ ಆಗ್ಬಿಟ್ಟಿತ್ತು. ಅತಿಯಮ್ಮ ಖರೇನ ಮತ್ತು ಹಿಂಗಾದ ನನ್ನ ಮಗಳು ಬಾಳೆ ಹೆಂಗೆ ಏನು ಎತ್ತ ಅನ್ನೋದು ನನಗೆ ಒಂಥರ ತಲೆ ಒಳಗೆ ಗುಂಗಿ ಹುಳ ಹಾಕ್ಕೊಂಡಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಒಟ್ಟೆಲ್ಲ ಒಂದು ಬಗೆ ಹರಿತಲ್ಲ ಅಷ್ಟೇ ಸಾಕು. ಅಯ್ಯೋ ದೇವ್ರೇ, ಏನು ಮಾಡ್ಲ ಅನ್ನೋದು ತಿಳಿಲಾರ್ದಂಗೆ ಆಗ್ಬಿಟ್ಟಿತ್ತು ನನಗರ ಆತಾಗ. ಸರಿ ಆಗ್ಲಾರ್ದ ಇನ್ನೇನಾಕತಿ, ಎಲ್ಲ ಸರಿ ತನ್ನಿಂತಾನೇ ಆಕ್ಕತಿ. ತಲೆ ಕೆಡಿಸ್ಕೊಳಕ ಹೋಗ್ಬೇಡ. ಏನ ಅಲ್ಲ, ಬೇಕಂದಂಗೆ ಮಗಳಿಗೆ ಎಲ್ಲಾರ ಆಸರದೇವಿ, ಬೇಕಂದಂಗೆ ರೊಕ್ಕನೂ ಐತಿ, ಇರಾಕ್ ಮನಿನೂ ಐತಿ, ಎಲ್ಲ ಅನುಕೂಲವಾಗೇ ಐತಿ. ಅವಕ್ಕ ಏನಿಲ್ಲ ಅಡ್ಡಾಡಕತ್ತಿದ್ರು. ನಿನ್ನ ಮಗಳಿಂದ ಬರಲಾರ್ದ ಇನ್ನೇನು ಮಾಡ್ತಾನ? ಸುಮ್ಮನಿರು ನೀನು. ಅವ್ರವನು ಹೊಲಸು ಬುದ್ಧಿ ಗೊತ್ತಾಗೈತೆ, ಹಾಗಾಗಿ ಕಿತ್ಕೊಂಡು ಬಂದಾನ ಅಷ್ಟೇ, ಮತ್ತೇನೂ ಇಲ್ಲ. ಇನ್ನು ಮಾತ್ರ ಆ ಮುದುಕಿನ ಮಾತ್ರ ಸನೆಪ್ ಸೇರಿಸ್ಬಾರ್ದು ಅಷ್ಟೆ. ಸೊಸಿನೊಂದು ಪ್ರೀತಿಯಿಂದ ನೋಡ್ಕೊಳ್ಳೋದು ಗೊತ್ತಿಲ್ಲ ಏನಿಲ್ಲ. ಬಾಯೋ ಬಾಯಿ ಮಾಡ್ತಾಳ, ಎತ್ತಬೇಕತ್ತ ಇದು ಮಾಡ್ತಾಳ. ಹಿಂಗೆ ಮಾಡಾರ್ನ ಹಿಂಗೆ ದೂರ ಇಡ್ಬೇಕು ಅವ್ರನ್ನ, ಗೊತ್ತನ? ಅಂದ್ರ ಅವಕ್ಕೆ ಬುದ್ಧಿ ಬರೋದು. ಅಂದಂಗೆ ಭಾಳ ದಿನ ಆತವ ನಾನು ಇಲ್ಲಿದ್ದು. ಏನಾಕಿ ನನ್ನ ಸೊಸಿ ಅವ್ರ ಅವ್ವನ್ ತಂದು ಹೋಗಿಸ್ಕೊಂಡು ಕುಂತಾಳ ಏನೋ ಯಾರಿಗೆ ಗೊತ್ತು. ಅದಕ್ಕೆ ಹೊಕ್ಕನ್ ಹಿಂಗಾದ್ರೆ ಏನು ಯಾವುದು ಲೆಕ್ಕ ಹತ್ಲಂಗೆ ಆಗ್ಬಿಡ್ತೈತೆ ಮತ್ತೆ. ಅದಕ್ಕೆ ಹೊಕ್ಕನ್ ಯಾವ ನಾನು. ಮತ್ತೀಗೇನು ನಾನು ತಿಂಗಳ ಮೇಲೆ ಆತನ ಬಂದು. ಅದೊಂದು ದರಿದ್ರಗೇಡಿ ಸೊಸಿ, ಅದು ಎಂಥದ್ದು ಬಂದು ಜೋಡಾತ ಏನೋ ನನ್ನ ಮನ್ತ್ಯಾನಕತ್ತಾಗ. ಅದಕ್ಕೆ ಹೊಕ್ಕನ್ ಅಲ್ಲಿ ಏನು ಏನು ಮಾಡ್ಯಾಳ ಏನು ಎತ್ತ ಒಂದು ಗೊತ್ತಿಲ್ಲ. ಇನ್ನೊಂದು ಹೋಟೆಲ್ ಇದ್ಲು, ಎಷ್ಟ್ರಾಗೈತೆ ಏನೋ ಈಗ ಅದು. ದವಾಖಾನಿ ಪವಾಖಾನಿ ಹೋಗಿ ಬಂದಾವ ಇಲ್ಲ ಆತಾಗ. ಆಪ್ರೇಷನ್ ಮಾಡಿಸ್ಕೊಂತೀನಿ ಅಂದ್ಲು. 2-3 ಆಗ ಮಟ್ಟ ಒಟ್ಟ ಆಪ್ರೇಷನ್ ಮಾಡಿಸ್ಬೇಡ ಅಂತ ಹೇಳೇನಿ. ಹ್ಞೂ ಅಂದಾಳ. ಏನು ಮಾಡಿಸ್ತಾಳ, ಎಲ್ಲ ಕಳುಲೆ ಮಾಡಿ ಇಡ್ಸ್ಕೊತಾಳ ಏನಾತಾಗ.
ಈಕಿಗೆ ನೆಟ್ಟ ಸೊಸಿಗೆ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ಬಾಯಿಗೆ ಬಂದಂಗೆ ಮಾತಾಡಕತ್ತಾಳ. ಈಕಿ ಆಕಿಗೆ ಹೇಳಕತ್ತಾಳ, ಎರಡು ಒಂದೇ ಜಾತಿವ, ಎರಡು ಒಂದೇ ಥರದ್ವ. ಆಕಿನ ದೂರ ಇಟ್ಟಂಗ ಈಕಿ ಮಗ ಈಕಿ ಸೊಸಿನ ಈಕಿನ ದೂರ ಇಡ್ಬೇಕು ಅಂದ್ರೆ ಗೊತ್ತಾಕತಿ. ಬಾಯಿಗೆ ಬಂದಂಗೆ ಮಾತಾಡ್ತಾಳ ಪಾಪ ಪೈತ್ರಾಗ. ಆ ಹುಡುಗಿ ಏನು ಇದಕ್ಕೆ ಏನು ಅನ್ನೋದಲ್ಲ ಮಾಡೋದಲ್ಲ, ತನ್ನ ಪಾಡಿತಾ ಇದ್ರು ಇರಾಕ್ ಬಿಡೋದಿಲ್ಲ. ತನ್ನ ಹುಳುಕ್ ತನಗೆ ಗೊತ್ತಿಲ್ಲ, ಮಂದಿಗೆ ಮಾತಾಡ್ತಾಳೆ, ಮತ್ತೆ ಏನು ಮಾಡೋಕ್ಕಾಕತಿ. ಹ್ಞೂ ಬರ್ಲ್ಯಾ ಬರತಿ ಹಂಗಾರೆ ಬಂದಂದ್ರೆ ಹೇಳು. ಅಂದಂಗೆ ನಿನ್ನ ಸೊಸಿ ಏನು ಮಾಡಕತ್ತಾಳ? ಏನಿಲ್ಲ ಅತ್ತಿಗೆಮ್ಮ, ಏನೋ ಬ್ಯಾಸರದಂಗೆ ಆಗೈತಂತ ಯಾಕ, ಅದಕ್ಕೆ ಒಂದು ಸ್ವಲ್ಪ ತನ್ನ ಮಕ್ಕೋತೀನಿ ಅಂದ್ಲ, ಮಕ್ಕೋರ್ ಬಾ ಯಾರು ಬೇಡ ಅಂದ್ರೆ ಅಂತಂದೆ. ಅದೇ ಅದೇ ಅನ್ಕೊಂತಾಳ. ನೋಡು, ನಾ ಹೇಳ್ತೇನಲ್ಲ, ನಿನ್ನ ಸೊಸಿನ ಭಾಳ ಲೂಜ್ ಬಿಡಾಕತ್ತಿ ಏನು ನೋಡು, ವಿಚಾರ ಮಾಡು, ಸ್ವಲ್ಪ ಹಿಡಿತದಾಗ ಇಟ್ಕೋ, ಇಲ್ಲ ಅಂತಂದ್ರೆ ಆಮೇಲೆ ತಲೆ ಮೇಲೆ ಮೆಣಸಿನ ಹಿಂಡಿ ಅರಿತಾಳ ಅಷ್ಟೆ. ಹ್ಞೂ ಆಯ್ತು ತಗೋರಿ ಅತ್ತಿಗೆಮ್ಮ, ಹೋಗ್ಬರ್ರಿ ನಿಧಾನಕ್ಕೆ ಹಂಗಾರೆ ಹುಷಾರಿ. ಪುಣ್ಯಾದೀತಿ ಈಗಾರ ಹೋಗು ಮನಸ್ಸು ಮಾಡಿದ್ಲಲ್ಲ, ನನಗೆ ಹತ್ತಿಲ್ಲ ಅಂದ್ರೆ ಈಕಿ ಕಾಟ ಶುರುವಾಗಿತ್ತತ್ತಾಗ, ನೆಮ್ಮದಿಯಿಂದ ಇರಂಗಿಲ್ಲ ನನ್ನ ಮನೆ ಒಳಗೆ, ನಂಗೆ ನೆಮ್ಮದಿ ಇಲ್ಲ ನೋಡತ್ತಾಗ. ಅಮ್ಮ ಏನು ಮಾಡತ್ತಿದ್ರಿ? ಏನಿಲ್ಲಡವ, ಈಗ ನಮ್ಮ ಅತ್ತಿಗೆ ಮಾರ ಊರಿಗೆ ಹೋದ್ರ ಹಂಗ ಕುಂತಿದ್ದೆ. ಬಾ ಪಾರ್ವತಿ, ಏನ ಮಕ್ಕೋತೀನಂದಿಲ್ಲ? ಇಲ್ಲ ಅಮ್ಮ, ಯಾಕೋ ಭಾಳ ಬೇಜಾರಾಗತ್ತೈತಿ. ಅನು ಇದ್ಲಾ, ಟೈಮ್ ಹೋಗಿದೆ ಗೊತ್ತಾಕಿದ್ದಿಲ್ಲ. ಅನುನು ಅಲ್ಲಿ ಹೋದ್ಲು, ಎಂಥ ಬೇಜಾರಾಗತ್ತೈತಿ ಅಂದ್ರೆ ನಂಗೆ ಜಗ್ಗು ಬೇಜಾರಾಗತ್ತೈತಿ. ಒಂಥರ ಮನೆ ಬೇಕು ಅನ್ಸಕತ್ತೈತಿ. ಆ ಪಾಪು ಎಷ್ಟು ಚಂದ ನನ್ನ ಜೊತೆಗೆ ಆಡ್ಕೊಂತಿರ್ತಿತ್ತು, ಎಷ್ಟು ಪ್ರೀತಿಯಿಂದ ಕರ್ಕೊತಿದ್ದೆ. ಯಾಕೋ ಒಂಥರ ಮನ್ಸಿಗೆ ಸಮಾಧಾನನ ಆಗ್ವಲ್ತು. ನಾನು 2 ದಿನ ಅನು ಮನೆಗೆ ಹೋಗಿ ಬರಲ್ಲ? ನೀವು ಹ್ಞೂ ಅಂದ್ರೆ ಹೋಗ್ತೇನೆ, ಇಲ್ಲಾಂದ್ರೆ ಬೇಡ. ಇಲ್ಲ ಇಲ್ಲ ಬೇಡ ಬೇಡ, ಹ್ಞೂ ಹೋಗಲ್ಲ ಹೋಗಲ್ಲ. ಯಾಕೆ ಈಗ ಹೋಗ್ತೇನಂದಿ? ಅಯ್ಯೋ ಹೌದು, ಈಗ ಗಂಡ ಹೆಂಡತಿ ಜಗಳ ಆದ್ಮೇಲೆ ಈಗ ಕೂಡ್ಯಾರ, ಒಂದಿಟ್ಟು ಪ್ರೀತಿಯಿಂದ ನಾಲ್ಕು ಮಾತಾಡ್ಕೊಂಡು ಆರಾಮಾಗಿರಲಿ. ಈಗ ಹೋದ್ರೆ ನಾನು ಸರಿ ಅನ್ಸಲ್ಲ, ಬೇಡ ಬೇಡ. ಆಯ್ತು ಆರಾಮ, ಒಂದು 4 ದಿನ ಬಿಟ್ಟು ನಾನು ನೀನಿಬ್ರು ಹೋಗ್ಬರಂತ ಆಯ್ತಾ? ಹ್ಞೂ.